ಮನುಷ್ಯನಿಗೆ ಸಂಬಂಧಪಟ್ಟ ಹಾಗೆ ಹಣ, ಆಸ್ತಿ, ಅಂತಸ್ತು ಎಷ್ಟಿದ್ದರೂ ಅದನ್ನು ಅನುಭವಿಸಲು ಹೆಚ್ಚು ಆಯುಸ್ಸಿಲ್ಲ ಅಂದರೆ ಅದೆಲ್ಲ ವ್ಯರ್ಥವೇ ಸರಿ. ಅದಕ್ಕೆ ಕಡಿಮೆ ಆಯಸ್ಸಿದ್ದರೂ ಎಲ್ಲ ಕಷ್ಟಗಳ ನಡುವೆ ನಾವು ನೆಮ್ಮದಿಯಿಂದ ಇದ್ದು ಜೊತೆಗಿರುವ ವ್ಯಕ್ತಿಯನ್ನು ನೋಯಿಸದೇ ಇರಿಸುವ ದಾರಿಯನ್ನು ಕಂಡುಕೊಳ್ಬೇಕು. ಯಾಕೆಂದರೆ ಇವತ್ತು ಎಲ್ಲರಿಗೂ ಕಾಣುವಂಥ ಸೂರ್ಯಚಂದ್ರ ನಾಳೆ ಎಲ್ಲರಿಗೂ ಕಾಣಬಹುದು. ಆದರೆ ಇವತ್ತು ಎಲ್ಲರಿಗೂ ಬೆಳಕು ಕತ್ತಲೆಯಲ್ಲೂ ಜೊತೆಗಿದ್ದ ಮನುಷ್ಯರು ನಾಳೆ ಎಲ್ಲರಿಗೂ ಜೀವಂತ ಕಾಣಬಹುದೆಂದು ಹೇಳೋಕ್ಕೆ ಸಾಧ್ಯವಿಲ್ಲ.
ಒಮ್ಮೆ ಒಬ್ಬ ವ್ಯಕ್ತಿ ತನ್ನ ನೋವನ್ನು ಹೇಳಿಕೊಳ್ಳುವುದಕ್ಕೆ ಒಬ್ಬ ಸ್ವಾಮೀಜಿಯ ಬಳಿ ಹೋದನಂತೆ. ಹೋಗಿ ಸ್ವಾಮೀಜಿ ಜೊತೆ, ಗುರುಗಳೇ, ನಾನು ಇಷ್ಟಪಟ್ಟ ಹುಡುಗಿಯ ಮದುವೆ ಬೇರೆಯವರ ಜೊತೆ ನಿಶ್ಚಯವಾಗಿದೆ, ನನಗೆ ಅವಳ ಬಿಟ್ಟು ಬದುಕುವ ಶಕ್ತಿ ಇಲ್ಲ, ನಾನೇನು ಮಾಡಬೇಕು ಎಂದಾಗ ಸ್ವಾಮೀಜಿ ಹೇಳುತ್ತಾರೆ, ನಾಳೆ ಸೂರ್ಯ ಮುಳುಗುವವರೆಗೂ ನಿನಗೆ ಯೋಚಿಸಿ ಹೇಳುವ ಅವಕಾಶವನ್ನು ಕೊಡುವೆ. ನೀನು ಖುಷಿಯಿಂದ ಇರಲು ಏನು ಮಾಡಬಹುದೆಂದು ಸರಿಯಾಗಿ ಯೋಚಿಸಿ ಹೇಳು, ನಂತರ ಸ್ವಯಂ ನಾನೇ ನಿನಗೆ ಸಹಾಯ ಮಾಡುವೆ ಎಂದು ಹೇಳುತ್ತಾರೆ. ನಂತರ ಆ ವ್ಯಕ್ತಿ ತನಗಿರುವ ನೋವಿನಿಂದ ಮುಕ್ತನಾಗಲು ಸಾವೊಂದೇ ಸರಿ ಎಂದು ಸಮರ್ಥಿಸಿ ಆತ ಸತ್ತೇ ಹೋಗುತ್ತಾನೆ.
ಇನ್ನೊಂದು ದಿನ ಅಂತಹದೇ ಒಂದು ಸಮಸ್ಯೆಯನ್ನು ಹಿಡಿದುಕೊಂಡು ಒಬ್ಬ ವ್ಯಕ್ತಿ ಅದೇ ಸ್ವಾಮೀಜಿಯ ಬಳಿ ಬಂದು, ಗುರುಗಳೇ, ನಾನಿಷ್ಟಪಟ್ಟ ಹುಡುಗಿ ನನಗೆ ಮೋಸ ಮಾಡಿ ನನ್ನ ಬಿಟ್ಟು ಬೇರೆ ಯಾರ ಜೊತೆ ಹೋಗಿದ್ದಾಳೆ, ಆ ನೋವನ್ನು ಮರೆಯುವುದಕ್ಕೆ ನನ್ನಿಂದ ಆಗುತ್ತಿಲ್ಲ, ನಾನೇನು ಮಾಡಲಿ ಎಂದಾಗ ಸ್ವಾಮೀಜಿ ಹೇಳುತ್ತಾರೆ, ನೀನು ಖುಷಿಯಿಂದ ಇರಲು ಏನಾಗಬೇಕು ಎಂದು ಹೇಳು, ಆದರೆ ಈಗಲೇ ಅಲ್ಲ, ಸರಿಯಾಗಿ ಯೋಚಿಸಿ ನಾಳೆ ಸೂರ್ಯ ಮುಳುಗುವಷ್ಟರಲ್ಲಿ ಬಂದು ನನಗೆ ಹೇಳು, ನಂತರ ನಿನಗೆ ಖಂಡಿತ ಸಹಾಯ ಮಾಡುತ್ತೇನೆ ಎಂದು ಹೇಳುತ್ತಾರೆ. ಆ ವ್ಯಕ್ತಿ ಕೂಡ ತನಗಿರುವ ನೋವಿನಿಂದ ಇದಕ್ಕೆ ಪರಿಹಾರ ಸಾವೊಂದೇ ಎಂದು ಸಮರ್ಥಿಸಿಕೊಳ್ಳುತ್ತಾ ಆತನು ಕೂಡ ಸತ್ತೇ ಹೋಗುತ್ತಾನೆ. ಅದೇ ಥರ ಇನ್ನೊಂದು ದಿನ ಸ್ವಲ್ಪ ಅಂತಹದೇ ಒಂದು ಸಮಸ್ಯೆಯನ್ನು ಹಿಡಿದುಕೊಂಡು ತನ್ನನ್ನು ತುಂಬ ಪ್ರೀತಿ ಮಾಡುತ್ತಿರುವ ಹುಡುಗಿ ಇದ್ದಕ್ಕಿದ್ದಂತೆ ತನ್ನ ಜೊತೆ ಮಾತನಾಡುವುದನ್ನೇ ಬಿಟ್ಟಲೆಂಬ ಬೇಸರಕ್ಕೆ ನಾನಿನ್ನು ಸತ್ತರೆ ಆಗಬಹುದೆಂದು ಯೋಚಿಸಿ, ಇಲ್ಲ ನಾನು ಬದುಕಬೇಕೆಂದಾಗಿ, ಆದರೆ ಯಾವ ಸಂತೋಷಕ್ಕಾಗಿ ಬದುಕಲಿ ಎಂದು ಸ್ವಾಮೀಜಿಯ ಜೊತೆ ಕೇಳಬೇಕೆಂದು ಹೊರಟು ಬರುವಾಗಲೇ ರಸ್ತೆಯಲ್ಲಿ ಬರುತ್ತಿರುವ ಒಂದು ಕಾರಿಗೆ ಡಿಕ್ಕಿ ಹೊಡೆದು ಆತ ಕೂಡ ಸತ್ತೇ ಹೋಗುತ್ತಾನೆ. ಬಂಧುಗಳೇ, ಇಂದು ಆಯುಸ್ಸು ಮುಗಿದು ನೋವಿನಿಂದಾಗಿ ಯಾರು ಸಾಯಲು ಹೊರಡುತ್ತಾರೋ ಅವರನ್ನು ತಡೆದು ನಿಲ್ಲಿಸುವುದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಆದರೆ ನೋವು ಪಡುತ್ತಿರುವ ಮನಸ್ಸಿಗೆ ಖಂಡಿತ ನಾಲ್ಕು ಸಾಂತ್ವನ ಮಾತನ್ನು ನಾವು ಆಡಬಹುದು. ಇದು ನಮಗೆ ದೇವರ ಆಶೀರ್ವಾದವಿದ್ದಂತೆ. ಆದರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಸಮಸ್ಯೆ ಅಂತ ಹೇಳಿಕೊಂಡ್ರೆ ಹೇಳಿಕೊಂಡವನ ಭಾವನೆಯನ್ನು ತಪ್ಪಾಗಿ ತಿಳಿದುಕೊಂಡು ಸಮಾಧಾನ ಹೇಳುವುದಕ್ಕಿಂತ ಇರುವ ನೋವಿಗೆ ಉಪ್ಪು ಖಾರ ಎರಚುವವರೇ ಹೆಚ್ಚು. ಬಂಧುಗಳೇ, ಒಂದು ವೇಳೆ ನಾಳೆ ನಮ್ಮ ವಿನಾಶದ ದಿನವಾಗಿದ್ದರೆ ಈ ದಿನ ಯಾರಿಗೋಸ್ಕರ ದ್ವೇಷ, ಅಸಮಾಧಾನ, ಕೋಪ, ಅಸೂಯೆ? ನಾಳೆ ಚಿಂತೆ ಮಾಡದೆ ಈ ದಿನ ನಮ್ಮಲ್ಲಿರುವ ದ್ವೇಷ, ವಿರಸ, ಅಸಮಾಧಾನಗಳಿಗೆ ಅಂತಿಮ ವಿದಾಯ ಹೇಳೋಣ. ಜೀವನ ಅನ್ನೋದು ಮತ್ತೆ ಮತ್ತೆ ಸಿಗಲ್ಲ. ಈ ಕ್ಷಣದ ಅವಕಾಶವನ್ನು ಕಳ್ಕೊಂಡ್ರೆ ಮತ್ತೆ ಯಾವುದದು ಬರಲ್ಲ.